ತಿಳಿದಿರೋ ವಿಷಯ. ಇದರ ಒಂದು ಅಂಗವಾಗಿ ನಮ್ಮ ಪಕ್ಷದ ವತಿಯಿಂದ ಇದೇ ಶನಿವಾರ ಮತ್ತು ಭಾನುವಾರ, ಅಂದರೆ ಏಪ್ರಿಲ್ ಐದು ಮತ್ತು ಆರನೇ ತಾರೀಕು ತುಮಕೂರು ಜಿಲ್ಲೆಯ ದೇವರಾಯನದುರ್ಗದಲ್ಲಿ ಒಂದು ಯುವ ಸಮೂಹಕ್ಕೆ ಯುವ ಮುಂದಾಳತ್ವ ಶಿಬಿರ ಅಂತ ಏರ್ಪಾಡು ಮಾಡಿದ್ದೀವಿ. ಈ ಶಿಬಿರದ ಎರಡು ದಿನ ಇರುತ್ತೆ. ಊಟ ವಸತಿ ಉಚಿತವಾಗಿರುತ್ತೆ. ಆದರೆ ಈ ಶಿಬಿರಕ್ಕೆ ಮುನ್ನೂರು ರೂಪಾಯಿ ನೀವು ಪ್ರವೇಶ ಶುಲ್ಕ ಕಟ್ಟಬೇಕಾಗತ್ತೆ. ಇಲ್ಲಿ ಒಳ್ಳೊಳ್ಳೆ ವಿದ್ವಾಂಸರು, ಒಳ್ಳೊಳ್ಳೆ ವಾಗ್ಮಿಗಳು, ಒಳ್ಳೊಳ್ಳೆ ವಿಚಾರವಂತರು ಬಂದು ಸೆಮಿನಾರ್ ಮಾಡ್ತಾರೆ. ನಮ್ಮ ಯುವಕರು ದೇಶಕ್ಕಾಗಿ ಏನು ಕೆಲಸ ಮಾಡಬೇಕು, ನಮ್ಮ ದೇಶನ ಮುಂದೆ ಹೆಂಗೆ ಕಟ್ಟಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ದಯಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಕೂಡ ಈ ಒಂದು ಶಿಬಿರದ ಪ್ರಯೋಜನ ಪಡ್ಕೋಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಇದೇ ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಮ್ಮ doctor Baba Saheb B R Ambedkar ಅವರ ಜನ್ಮದಿನದ ಪ್ರಯುಕ್ತ ಬಳ್ಳಾರಿನ ಬಳ್ಳಾರಿಯಲ್ಲಿ ಭೀಮೋತ್ಸವವನ್ನು ಏರ್ಪಾಡು ಮಾಡಿದ್ದೇವೆ. ಅವತ್ತು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಅದೊಂದು ಕಾರ್ಯಕ್ರಮ ಶುರು ಆಗುತ್ತೆ. ನಮ್ಮ ಕರ್ನಾಟಕದ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು ಈ ಒಂದು ಸಮಾವೇಶಕ್ಕೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೆ ಬಂಧುಗಳೇ, ತಾವೆಲ್ಲ ಇತ್ತೀಚೆಗೆ ನೋಡ್ತಾ ಇರೋ ಹಂಗೆ ಈ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು, ಇದರಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಯಾವುದೂ ಭೇದ ಭಾವ ಇಲ್ಲ. ಎಲ್ಲ ಸರ್ಕಾರಗಳು, ಎಲ್ಲ ರಾಜಕಾರಣಿಗಳು ಒಂದೇ. ಇವರು ನಮಗೆ ಮಾತ್ರ ಬೇರೆ ಬೇರೆ ಅನಿಸುತ್ತಷ್ಟೇ ನಮಗೆ. ಯಾಕಂದರೆ ವಿಧಾನಸೌಧದಲ್ಲಿ ತಾವೆಲ್ಲ ಗಮನಿಸ್ತೀರಾ, ಜನಪರವಾದ ಚರ್ಚೆಗಳನ್ನು ಯಾರೂ ಮಾಡೋದಿಲ್ಲ. ಇವರು ಯಾವುದೋ ಒಂದು ವಿಚಾರ ಎತ್ಕೋತಾರೆ, ಆ ವಿಚಾರ ಎತ್ಕೊಂಡು ಗಲಾಟೆ ಮಾಡಿಕೊಂಡು ಸದನನ ಅಲ್ಲಲ್ಲೇ ಮುಗಿಸ್ತಾರೆ ಇವರು. ಯಾರೋ ಕೆಲವ ಯುವ ಶಾಸಕರು ಒಳ್ಳೊಳ್ಳೆ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ, ಆದರೆ ಅವರಿಗೆ ಹಿರಿಯರು ಏ ಕುತ್ಕೊಳ್ರೆ ನೀನು ಹೊಸ್ಬಂದ್ ನೀನು ಅಂತಕ್ಕಂಥ ಮಾತುಗಳು ಇವತ್ತು ನಾವು ವಿಧಾನಸಭೆಯಲ್ಲಿ ನೋಡ್ತಾ ಇದ್ದೀವಿ. ಇಂಥ ರಾಜಕಾರಣಿಗಳೇ ನಿಮಗೆ ಬೇಕು ಅಂದರೆ ನೀವು ಅವ್ರನ್ನೇ ಆರಿಸ್ತಾ ಇದೇ ಥರ ಆಡಳಿತ ಪಡ್ಕೊಳ್ರಿ ನೀವು. ಈಗೆಲ್ಲ ತಾವೆಲ್ಲ ನೋಡ್ತಾ ಇರೋ ಹಾಗೆ ಪ್ರತಿದಿನ ಪ್ರತಿದಿನ ಪ್ರತಿ ಗಳಿಗೆ ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ ಕಾಣ್ತಾ ಇದ್ದೀರಾ ನೀವು. ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ, ಇಂಥದ್ದಿಲ್ಲ ಅನ್ನಂಗಿಲ್ಲ. ಇವತ್ತು ಡೀಸೆಲ್ ಒಂದು ರೇಟ್ ಜಾಸ್ತಿ ಆದರೆ ಇಡೀ ದೇಶದ ಎಲ್ಲ ವಸ್ತುಗಳು ಜಾಸ್ತಿ ಆಗ್ತದೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ವಿದ್ಯುತ್ತಲ್ಲಿ ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಬೆಲೆ ಏರಿಕೆ ಆಗ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ದೀರಾ. ನಮ್ಮ ಕರ್ನಾಟಕ ರಾಜ್ಯ ಪ್ರಾದೇಶಿಕ ಪ್ರಾಮಾಣಿಕ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಈ ಒಂದು ಆಡಳಿತಶಾಹಿ, ಈ ಒಂದು ಇಂಥ ಆಡಳಿತ ನೀಡೋರನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿ ಒಳ್ಳೊಳ್ಳೆ ಯುವಕರು ಮುಂದೆ ಬನ್ನಿ. ಅದಕ್ಕೋಸ್ಕರ ನಮ್ಮ ಪಕ್ಷ ಹಗಲಿರುಳು ಕೆಲಸ ಮಾಡ್ತಾ ಇದೆ. ಹಾಗೆ ತಾವು ಕೂಡ ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ, ತಾವೆಲ್ಲ ಭಾಳ ಸಪೋರ್ಟ್ ಮಾಡ್ತೀರ ಸಾಮಾಜಿಕ ಜಾಲತಾಣಗಳಲ್ಲಿ. ದಯಮಾಡಿ ಆಚೆ ಬನ್ನಿ. ನಿಮ್ಮ ಒಂದು ಸಪೋರ್ಟ್ ಏನಿದೆ ಅದು ವೋಟಾಗಿ ಕನ್ವರ್ಟ್ ಆಗಲಿ. ನಿಮ್ಮ ಸಪೋರ್ಟು ವೋಟಾಗಿ ಕನ್ವರ್ಟ್ ಆಗಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ, ಒಳ್ಳೊಳ್ಳೆ ಕೆಲಸಗಳಾಗಲಿ ಅಂತ ಈ ಮೂಲಕ ಕೇಳ್ಕೊತೀನಿ.